ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಏಕಲವ್ಯ
ಏಕಲವ್ಯ ವಿದ್ಯಾಮಂದಿರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ
ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವ
ತಿಳಿಸಿಕೊಡುವ ವಿಷಯವೇನೆಂದರೆ
ವಿಷಯ ಏನೆಂದರೆ,
ಕೆಲವು GK ಪ್ರಶ್ನೆಗಳನ್ನು
ಕೆಲವು GK ಪ್ರಶ್ನೆಗಳನ್ನು ತಿಳಿಸಿಕೊಡುತ್ತೇವೆ.
ತಿಳಿಸಿಕೊಡುತ್ತೇವೆ.
ಜೀವವಿರುವ ವಸ್ತುಗಳಿಗೆ ಏನೆಂದು ಕರೆಯುತ್ತಾರೆ?
ಉತ್ತರ: ಜೈವಿಕ ಸಜೀವಿ.
ಕ್ವಶನ್ 2, ಜೀವವಿಲ್ಲದ ವಸ್ತುಗಳಿಗೆ ಏನೆಂದು ಕರೆಯುತ್ತಾರೆ?
ಉತ್ತರ: ಅಜೈವಿಕ ನಿರ್ಜೀವಿ.
ಕ್ವಶನ್ 3, ಜೀವಿಗಳು ಉಸಿರಾಡಲು ಯಾವ ಅನಿಲ ತೆಗೆದುಕೊಳ್ಳುತ್ತವೆ?
ಉತ್ತರ: ಆಮ್ಲಜನಕ, ಆಕ್ಸಿಜನ್.
ಕ್ವಶನ್ 4, ಜೀವಿಗಳು ಉಸಿರಾಡುವಾಗ ಯಾವ ಅನಿಲ ಹೊರಹಾಕುತ್ತವೆ?
ಉತ್ತರ: ಕಾರ್ಬನ್ ಡೈಆಕ್ಸೈಡ್.
ಕ್ವಶನ್ ನಂಬರ್ 5, ಹೆಚ್ಚು ಜೀವಿತಾವಧಿ ಹೊಂದಿರುವ ಜೀವಿ ಯಾವುದು?
ಉತ್ತರ: ಆಮೆ.
ಕ್ವಶನ್ ನಂಬರ್ 6, ಜೀವಿಗಳು ಶಕ್ತಿಯನ್ನು ಯಾವುದರ ಮೂಲಕ ಪಡೆಯುತ್ತವೆ?
ಉತ್ತರ: ಆಹಾರದ.
ಕ್ವಶನ್ ನಂಬರ್ 7, ಆಹಾರಕ್ಕಾಗಿ ಇತರ ಪ್ರಾಣಿಗಳನ್ನು ಸೇವಿಸುವ ಪ್ರಾಣಿಗಳನ್ನು ಏನೆಂದು ಕರೆಯುತ್ತಾರೆ?
ಉತ್ತರ: ಮಾಂಸಾಹಾರಿ.
ಕ್ವಶನ್ ನಂಬರ್ 8, ಕಡಿಮೆ ಜೀವಿತಾವಧಿ ಹೊಂದಿರುವ ಜೀವಿ ಯಾವುದು?
ಉತ್ತರ: ಸೊಳ್ಳೆ.
ಹೆಚ್ಚು ಜೀವಿತಾವಧಿ ಹೊಂದಿರುವ ಜೀವಿ ಯಾವುದು?
ಉತ್ತರ: ಆಲದ ಮರ.
ಕ್ವಶನ್ ನಂಬರ್ 10, ಬರಿಗಣ್ಣಿಗೆ ಕಾಣದ ಜೀವಿಗಳನ್ನು ಏನೆಂದು ಕರೆಯುತ್ತಾರೆ?
ಸೂಕ್ಷ್ಮ ಜೀವಿಗಳು.
ಕ್ವಶನ್ ನಂಬರ್ 11, ಮನುಷ್ಯನ ಉಸಿರಾಟದ ನಿರ್ದಿಷ್ಟ ಅಂಗ ಯಾವುದು?
ಉತ್ತರ: ಶ್ವಾಸಕೋಶ.
ಕ್ವಶನ್ ನಂಬರ್ 12, ಮೀನಿನ ಉಸಿರಾಟದ ನಿರ್ದಿಷ್ಟ ಅಂಗ?
ಉತ್ತರ: ಕಿವಿರುಗಳು.
ಕ್ವಶನ್ ನಂಬರ್ 13, ಆಲದ ಮರದ ಜೀವಿತಾವಧಿ ಎಷ್ಟು?
ಉತ್ತರ: 400 ವರ್ಷಗಳು.
ಕ್ವಶನ್ ನಂಬರ್ 14, ಸಸ್ಯಗಳಿಗೆ ಜೀವವಿದೆ ಎಂಬುದನ್ನು ಪ್ರಾಯೋಗಿಕವಾಗಿ ನಿರೂಪಿಸಿದವರು ಯಾರು?
ಉತ್ತರ: ಜಗದೀಶ್ ಚಂದ್ರ ಬೋಸ್.
ಕ್ವಶನ್ ನಂಬರ್ 5, ವಾಯುವಿನಲ್ಲಿ ಅತಿ ಹೆಚ್ಚಾಗಿರುವ ಅನಿಲ ಯಾವುದು?
ಉತ್ತರ: ಸಾರಜನಕ, ನೈಟ್ರೋಜನ್.
ಕ್ವಶನ್ ನಂಬರ್ 16, ವಾಯುವಿನಲ್ಲಿ ಸಾರಜನಕದ ಪ್ರಮಾಣ ಎಷ್ಟು?
ಉತ್ತರ: 78%.
ಕ್ವಶನ್ ನಂಬರ್ 17, ವಾಯುವಿನಲ್ಲಿ ಆಮ್ಲಜನಕದ ಪ್ರಮಾಣ ಎಷ್ಟು?
ಉತ್ತರ: 21%.
ಕ್ವಶನ್ ನಂಬರ್ 18, ಪ್ರಾಣವಾಯು ಯಾವುದು?
ಉತ್ತರ: ಆಮ್ಲಜನಕ, ಆಕ್ಸಿಜನ್.
ಕ್ವಶನ್ ನಂಬರ್ 19, ಕಲುಷಿತ ಗಾಳಿ, ವಾಯುವಿನ ಮಾಲಿನ್ಯದಿಂದ ಬರುವ ರೋಗ ಯಾವುದು?
ಉತ್ತರ: ಕ್ಯಾನ್ಸರ್.
ಕ್ವಶನ್ ನಂಬರ್ 20, ಕಲುಷಿತ ನೀರಿನಿಂದ ಬರುವ ರೋಗ ಯಾವುದು?
ಉತ್ತರ: ಕಾಲರ.
ಕ್ವಶನ್ ನಂಬರ್ 21, ನೀರಿನ ಮುಖ್ಯ ಮೂಲ ಯಾವುದು?
ಉತ್ತರ: ಮಳೆ.
ಕ್ವಶನ್ ನಂಬರ್ 23, ನೀರಿನ ಅತಿ ದೊಡ್ಡ ಆಕಾರ ಯಾವುದು?
ಉತ್ತರ ಸಾಗರ ಸಮುದ್ರ.
ಕ್ವಶನ್ ನಂಬರ್ 24, ಸೊಳ್ಳೆಗಳಿಂದ ಬರುವ ರೋಗ ಯಾವುದು?
ಉತ್ತರ ಮಲೇರಿಯಾ.
ಕ್ವಶನ್ ನಂಬರ್ 25, ಭೂಮಿಯ ಮೇಲಿರುವ ಒಟ್ಟು ನೀರಿನಲ್ಲಿರುವ ಹಿಮಗಡ್ಡೆ ರೂಪದಲ್ಲಿ ನೀರಿನ ಪ್ರಮಾಣ ಎಷ್ಟು?
ಉತ್ತರ 2.15%.
ಕ್ವಶನ್ ನಂಬರ್ 26, ಯಾವ ಬಣ್ಣದಿಂದ ಕೂಡಿರುವ ಭಾಗವು ನೀರಿನಿಂದ ಆವರಿಸಿದೆ?
ಉತ್ತರ ನೀಲಿ.
ಕ್ವಶನ್ ನಂಬರ್ 27, ಅತಿ ದೊಡ್ಡ ಜಲಸಂಚಾರಕ್ಕೆ ಏನನ್ನು ಬಳಸುತ್ತಾರೆ?
ಉತ್ತರ ಹಡಗು.
ಕ್ವಶನ್ ನಂಬರ್ 28, ಕೃಷಿ ಕೆಲಸ ಮಾಡುವ ವ್ಯಕ್ತಿಗೆ ಏನೆಂದು ಕರೆಯುತ್ತಾರೆ?
ಉತ್ತರ ರೈತ.
ಕ್ವಶನ್ ನಂಬರ್ 29, ನೀರನ್ನು ಏನೆಂದು ಕರೆಯುತ್ತಾರೆ?
ಉತ್ತರ ಜೀವಜಲ.
ಕ್ವಶನ್ ನಂಬರ್ 30, ಭೂಮಿಯ ಮೇಲ್ಭಾಗ ಡ್ಯಾಶ್ ಭಾಗದಷ್ಟು ನೀರಿನಿಂದ ಆವರಿಸಿದೆ.
ಉತ್ತರ 71%.
ಕ್ವಶನ್ ನಂಬರ್ 31, ಭೂಮಿಯ ಮೇಲ್ಭಾಗ ಡ್ಯಾಶ್ ಭಾಗದಷ್ಟು ಭೂಪ್ರದೇಶದಿಂದ ಆವರಿಸಿದೆ.
ಉತ್ತರ 79%.
ಕ್ವಶನ್ ನಂಬರ್ 32, ಸಸ್ಯ ಮತ್ತು ಪ್ರಾಣಿಗಳ ಡ್ಯಾಶ್ ಭಾಗದಷ್ಟು ನೀರಿದೆ.
ಉತ್ತರ 70%.
ಕ್ವಶನ್ ನಂಬರ್ 33, ನೀರಿನ ಕುದಿಯುವ ಬಿಂದು?
ಉತ್ತರ 100 ಡಿಗ್ರಿ ಸೆಲ್ಸಿಯಸ್.
ಕ್ವಶನ್ ನಂಬರ್ 34, ವಿಲೀನವಾಗುವ ವಸ್ತುಗಳನ್ನು ಡ್ಯಾಶ್ ಎನ್ನುವರು.
ಉತ್ತರ ದ್ರಾವ್ಯ.
ಕ್ವಶನ್ ನಂಬರ್ 35, ದೇಶದ ಬೆನ್ನೆಲುಬು ಯಾರು?
ಉತ್ತರ ರೈತ.
ಕ್ವಶನ್ ನಂಬರ್ 36, ಜೀವಿಯ ಲಕ್ಷಣಗಳು?
ಚಲನೆ, ಉಸಿರಾಟ, ಬೆಳವಣಿಗೆ, ಆಹಾರ ಸೇವನೆ, ವಿಸರ್ಜನೆ, ಸಂತಾನೋತ್ಪತ್ತಿ.
ಕ್ವಶನ್ ನಂಬರ್ 37, ಸಾಮಾನ್ಯವಾಗಿ ಸಸ್ಯಗಳು ಹಗಲಿನಲ್ಲಿ ತಮ್ಮ ಉಸಿರಾಟಕ್ಕಾಗಿ ಬಳಸಿಕೊಳ್ಳುವ ಅನಿಲ?
ಉತ್ತರ ಕಾರ್ಬನ್ ಡೈಆಕ್ಸೈಡ್.
ಕ್ವಶನ್ ನಂಬರ್ 38, ಸಾಮಾನ್ಯವಾಗಿ ಸಸ್ಯಗಳು ರಾತ್ರಿ ವೇಳೆಯಲ್ಲಿ ತಮ್ಮ ಉಸಿರಾಟಕ್ಕಾಗಿ ಬಳಸಿಕೊಳ್ಳುವ ಅನಿಲ?
ಉತ್ತರ ಆಮ್ಲಜನಕ.
ಕ್ವಶನ್ ನಂಬರ್ 39, ಸಾಮಾನ್ಯವಾಗಿ ಸಸ್ಯದ ಜೀವನ ಚಕ್ರ ಕ್ರಮವಾದ ಹಂತಗಳು?
ಉತ್ತರ. ಉತ್ತರ ಬೀಜ, ಸಸ್ಯ, ಹೂವು, ಕಾಯಿ.
ಕ್ವಶನ್ ನಂಬರ್ 40, ಮೀನು ಒಂದು ಡ್ಯಾಶ್ ಪ್ರಾಣಿ.
ಉತ್ತರ ಜಲವಾಸಿ.
Question number
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.